So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಆಲ್ರೆಡಿ ತುಂಬ ಅಪ್ಡೇಟ್ಗಳನ್ನ ನೋಡಿರ್ತೀರ, ಎಲ್ಲರೂ ಕೂಡ ತುಂಬ ಕುತೂಹಲದಿಂದ ಕಾಯ್ತಿದ್ದಾರೆ ಯಾರು ಎಲಿಮಿನೇಟ್ ಆಗ್ಬೋದು, ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಇವಾಗ ಸಿಕ್ಕಂಥ ಅಪ್ಡೇಟ್ ಪ್ರಕಾರ ಫಸ್ಟು ರಜತ್ ಅವರು ಎಲಿಮಿನೇಟ್ ಅಂತ ಬಂತು, ಅದಕ್ಕೆ ವಿಡಿಯೋ ಕೂಡ ಮಾಡಿದ್ದೆ. ಬಟ್ ಇವಾಗ ಒಂದು ಅಪ್ಡೇಟ್ ಬಂದಿದೆ ಏನಪ್ಪ ಅಂದರೆ ಭವ್ಯ ಅವರು ಎಲಿಮಿನೇಟ್ ಅಂತ ಬರ್ತಾ ಇದೆ. ಆ್ಯಂಡ್ ಇವಾಗ ಫಿನಾಲೆ ಆಗಿರೋದ್ರಿಂದ ಸ್ವಲ್ಪ ಕಷ್ಟನೇ, ಯಾರು ನಂಬಬೇಕು ಯಾರು ಬಿಡಬೇಕು ಅಂತ ಗೊತ್ತಾಗಲ್ಲ. ಸೊ ಇವಾಗ ಇವರಿಬ್ಬರಲ್ಲಿ ಯಾರೋ ಒಬ್ರು ಎಲಿಮಿನೇಟ್ ಆಗಿದ್ದಾರೆ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಿರೋದು ಭವ್ಯ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಆ್ಯಂಡ್ ಇವಾಗ ಓಟ್ ಅಂತ ಬಂದಾಗ ಬೇರೆ ಕತೆ ಆಗುತ್ತೆ, ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಬೇರೆ ಕತೆ ಆಗುತ್ತೆ. ವೋಟಿಂಗ್ ಅಂತ ಬಂದಾಗ ಈ ವಾರ ಆ್ಯಕ್ಚುಲಿ ಇವರಿಬ್ಬರು ಕೂಡ ಸಪೋರ್ಟ್ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಕಾರಣ ಈ ವಾರ ಶುರುವಾಗಿದಂಥ ರೀತಿ ಅದರಿಂದ ಸ್ವಲ್ಪ ಎಫೆಕ್ಟ್ ಆಗಿದೆ. ಅದು ನಾನು ಒಂದು ಪೋಲ್ಗಳು ನಡೆದಂಥ ವೋಟಿಂಗ್ ಏನಿತ್ತು ಅದನ್ನ ಇಟ್ಕೊಂಡು ವೀಡಿಯೋ ಮಾಡಿದಾಗ ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ ಹೇಗಾಗಿದೆ ಏನು ಕತೆ ಅಂದ್ಬಿಟ್ಟು. ಸೊ ಆ ರೀತಿ ನೋಡಿದಾಗ ಇದೇ ರೀತಿ ಆಗುತ್ತೆ ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಆದರೆ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಭವ್ಯ ಆಗ್ಬೋದು ಮತ್ತು ರಜತ್ ಆಗ್ಬೋದು, ಇವರಿಬ್ಬರು ಕೂಡ ಸಖತ್ತಾಗಿ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಈ ಬಿಗ್ ಬಾಸ್ ಮನೆಗೆ. ಇವರಿಬ್ಬರಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ. ಜೊತೆಗೆ ಇವರಿಬ್ಬರಲ್ಲಿ ಯಾರೇ ಹೋದರೂ ಕೂಡ ಅದೊಂದು ರೀತಿ ಅನ್ಫೇರ್ ಆಗುತ್ತೆ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ. ಬಟ್ ಸಪೋರ್ಟ್ ಅಂತ ಬಂದಾಗ ನ್ಯೂಟ್ರಲ್ ಆಡಿಯನ್ಸಿಂದ ಸ್ವಲ್ಪ ಸಪೋರ್ಟ್ ಏನಿತ್ತು ಅದು ಸ್ವಲ್ಪ ಡೌನ್ ಆಗಿದೆ. ಆ ರೀತಿ ನೋಡಿದಾಗ ಫೇರ್ ಅಂತ ಅನ್ಸುತ್ತೆ. ಸೊ ನೀವು ಯಾವ ಥರ ನೋಡ್ತೀರಾ, ವೋಟಿಂಗ್ ಅಂತ ನೋಡ್ತೀರಾ ಪ್ಯೂರ್ ಆಗಿ, ಇಲ್ಲ ಕಾಂಟ್ರಿಬ್ಯೂಷನ್ ಅಂತ ನೋಡ್ತೀರಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಇವಾಗ ಸದ್ಯಕ್ಕಿರುವಂಥ ಅಪ್ಡೇಟ್ ಭವ್ಯವ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ. ರಜತ್ ಅವ್ರದ್ದು ಮೊದಲಿತ್ತು, ಇವಾಗ ಚೇಂಜ್ ಆಗಿದೆ. ವೇಟ್ ಮಾಡಿ ನೋಡೋಣ. ಆ್ಯಂಡ್ ಇನ್ನೂ ಸ್ವಲ್ಪ ಅಪ್ಡೇಟ್ಗಳಿದೆ, ಅದನ್ನು ಎಷ್ಟು ಕನ್ಫರ್ಮ್ ಮಾಡ್ಕೊಂಡು ವೀಡಿಯೋ ಮಾಡ್ತೀನಿ. ಸಿಗೋಣ ಮತ್ತೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಅಪ್ಡೇಟ್ ಆಯಿತು ಅಂದರೆ ಬೇಜಾರು ಮಾಡ್ಕೊಬಿಡಿ, ಈ ಟೈಮ್ ಹಾಗೇನೆ, ಅದಕ್ಕೆ ಇವಾಗಲೇ ಸಾರಿ ಕೇಳ್ಬಿಡ್ತೀನಿ. ಸಿಗೋಣ ಗೈಸ್, ಮತ್ತೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಅದ್ರ ಬಗ್ಗೆ ಒಂದು ವೀಡಿಯೋ ಬರುತ್ತೆ. ಸಿಗೋಣ ಮತ್ತೆ. Thank you guys, love you guys, bye.